Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ನಮ್ಮ ಕವೀಶ್ ಹಾಗೆ ಕೀರ್ತಿ ಲವ್ ಸ್ಟೋರಿ ಯಾಕೋ ಇದು ರಾಂಗ್ ರೂಟ್ ಹಿಡಿತಾ ಇದೆ ಅಂತ ಅನಿಸ್ತಾ ಇದೆ ನನಗಂತೂ. ಸೊ ರಾಂಗ್ ರೂಟ್ ಹಿಡಿತಾನೇ ಇದೆ. ಸೊ ಅದೆಲ್ಲ ಹೇಗಾಗುತ್ತೆ ಏನು ಅಂತ ಹೇಳಿ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಈ ಎಪಿಸೋಡ್ನ ಫುಲ್ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Preetiya Sankole ಎಲ್ಲರೂ ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ, ಕಿಶೋರ್ ನೀನು ದೀಪಾನ ಡ್ರಾಪ್ ಮಾಡಿ ಹೊರಡು, ನಾನು ಕಿರಣ್ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಬರ್ತೀನಿ. ಸರಿ ಬಾಸ್, ಆಯಿತು. ಸರ್, 10ಗೆ Italy branch project final meeting ಇದೆ, ಅಷ್ಟರಲ್ಲಿ ನೀವು ಜಾಯ್ನ್ ಆಗ್ತೀರಾ ಅಲ್ವಾ ಸರ್? ದೀಪ್ತಿ, ನನಗೆ ನೆನಪಿದೆ, can you leave me ಅಂತ ನಗ್ತಾ ಹೇಳ್ತಾನೆ. ಏನೋ ಕವೀಶ್ ನನ್ನ ಜೊತೆ ಏನು ಮಾತಾಡಬೇಕು ಅಂತ ವಿಷಯ ಏನಿದೆ? ಖಂಡಿತ ಇದೆ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು, ಬಟ್ ಇವಾಗ ಹೇಳಲ್ಲ, ಇನ್ನೊಂದು ವೀಕಲ್ಲಿ ಹೇಳ್ತೀನಿ. ಆಗ ನೀನು ಆಗಲ್ಲ ಅಂತ ಹೇಳೋ ಹಾಗಿಲ್ಲ. ನೀನು ಹೆಲ್ಪ್ ಕೇಳೋದು ಹೆಚ್ಚಾ, ನಾನು ಮಾಡೋದು ಹೆಚ್ಚಾ? ನಿನ್ನ ಸೇವೆಗೆ ನಾನು ಸದಾ ಸಿದ್ಧ ಅಂತ ಹೇಳಿ ಇಬ್ಬರು ನಗ್ತಾರೆ. ಈ ಕಡೆ ಕೀರ್ತಿ ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತ ಮೊಬೈಲ್ ನೋಡ್ಕೊಂಡು ವೆಯ್ಟ್ ಮಾಡ್ತಾನೇ ಇರ್ತಾಳೆ. ಆಗ ಕನ್ನಿಕಾ ಕಾಲ್ ಮಾಡಿ, ಅಕ್ಕ ಏನು ಅಷ್ಟೊಂದು ಅರ್ಜೆಂಟ್ ಇತ್ತು, ಒಂದು ಮಾತು ಸಹ ಕರೆಕ್ಟಾಗಿ ಹೇಳದೆ ಹೋಗಿದ್ಯಾ, ನನಗೆಷ್ಟು ಭಯ ಆಗಿದೆ ಗೊತ್ತಾ? ಸಾತ್ವಿಕ್ ನೀನು ಎಲ್ಲಿ ಹೋದೆ ಅಂತ ಕೇಳಿ ಇದ್ದಾನೆ. ಕನ್ನಿಕಾ, ನಾನು ಬಂದು ಎಲ್ಲ ವಿಷಯ ಹೇಳ್ತೀನಿ, ಈಗ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನೀನು ಸಾತ್ವಿಕ್ ಜೊತೆ ಹುಷಾರಾಗಿ ಮನೆ ಕಡೆ ಹೊರಡು, ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಕಿರಣ್ ಇವತ್ತು ಇಟಲಿ ಬ್ರ್ಯಾಂಚ್ ಪ್ರಾಜೆಕ್ಟ್ದು ಫೈನಲ್ ಮೀಟಿಂಗ್ ಇದೆ, ಅದು ಸಕ್ಸಸ್ ಆಗುತ್ತೆ ಅಂತಾನೂ ಗೊತ್ತು. ನಮ್ಮ ನ್ಯೂ ಬ್ರ್ಯಾಂಚ್ನ ನಾನು ಇಟಲಿಯಲ್ಲಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾಡಿದ್ದು ನಾನು ಹೊರಡ್ತಾ ಇದ್ದೀನಿ, 3 ಡೇಸ್ ಅಲ್ಲೇ ಇರಬೇಕಾಗತ್ತೆ. If you can, you free, join with me. ನೀನು ಫ್ರೀ ಇದ್ದರೆ ನನ್ನ ಜೊತೆ ಬಾ. ಖಂಡಿತ ಬರ್ತೀನಿ ಕವಿ. ಇನ್ನು 2 ಡೇಸಲ್ಲಿ ಹೊರಡೋದಲ್ವಾ, ಅಷ್ಟರಲ್ಲಿ ನಾನು ಸ್ವಲ್ಪ ಎಲ್ಲ ವರ್ಕ್ ಮುಗಿಸ್ಕೊಂಡು ನಮ್ಮ ಹೋಟೆಲ್ದು ಸಹ ಇಂಡಿಯಾದಲ್ಲೇ ಬೇರೆ ಕಡೆ ಬ್ರಾಂಚಸ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿನ್ನ ಜೊತೆ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡಿದ್ರೆ ನನಗೊಂದು ಐಡಿಯಾ ಬರುತ್ತೆ. ಅಂಥದ್ರಲ್ಲಿ ನೀನು ಇಟಲಿ ಕರೆದ್ರೆ ಬರದೇ ಇರ್ತೀನಾ? ಸರಿ ಹೋಗೋಣ, ಆಯಿತು. ನಾನು ನಿನ್ನ ಇಲ್ಲಿಗೆ ಕರೆಸಿದ್ದು ಯಾವ ಕಾರಣಕ್ಕಂದರೆ, ನಿನ್ನ ಚಿಕ್ಕಪ್ಪನ ಮಗ ಪೃಥ್ವಿಗೆ ಈ ನ್ಯೂ ಆಫೀಸಲ್ಲಿ MD post ಕೊಡಬೇಕು ಅಂದ್ಕೊಂಡಿದ್ದೀನಿ. ನೀನು ಅವನ ಹತ್ರ ಮಾತಾಡು, ನನಗೆ ಬೇರೆ ಯಾರ ಮೇಲೂ ನಂಬಿಕೆ ಇಲ್ಲ ಅಂತ ಅಲ್ಲ, ಬಟ್ ನನಗೆ ಗೊತ್ತಿರೋರಾದರೆ ನನ್ನ ಕೆಲ್ಸಕ್ಕೆ ಈಸಿ ಆಗುತ್ತೆ.
ಅಯ್ಯೋ ಕವಿ, ಇಷ್ಟು ಹೇಳಿದ್ಮೇಲೆ ಅವನಿಗೆ ಹೇಳ್ತೀನಿ ಕಣೋ, ಅವನಿಗೆ ನೀನು ರೋಲ್ ಮಾಡೆಲ್ ಕಣೋ, ನೀನಂದರೆ ಹೆಚ್ಚು ಪ್ರೀತಿ ಅವನಿಗೆ, ನಿನ್ನ ಕಂಡ್ರೆ ಅಭಿಮಾನ, ತುಂಬ ಗೌರವಿಸ್ತಾನೆ ಅವನು. ಸರಿ ಕಣೋ, ಆಯಿತು, ನಾನು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗಬೇಕು, 2 ಮೀಟಿಂಗ್ಸ್ ಇದೆ, ಒಂದು ಸೈಟ್ ವಿಸಿಟ್ ಇದೆ, ನೀನು ಹೊರಡು. ಇಬ್ಬರು ಕೆಳಗಡೆ ಪಾರ್ಕಿಂಗ್ ಬರ್ತಾರೆ. ಕವೀಶ್, ನಾನು ನನ್ನ ಕಾರ್ ರೋಡ್ ಸೈಡ್ ಪಾರ್ಕ್ ಮಾಡಿದ್ದೀನಿ ಕಣೋ, ನೀನು ಹೊರಡು. ಸರಿ ಅಂದು ಕವೀಶ್ ಕಾರ್ ತೆಗೆದು ಆಚೆ ಬರ್ತಾನೆ. ಕೀರ್ತಿ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಬೇಕು ಅಂತಾನೆ ಕಿರಣ್ ಕಾರ್ ಡೋರ್ ಹತ್ರ ನಿಂತಿರುವಾಗ ಅವಳ ಮುಂದೆ ಕವೀಶ್ ಕಾರ್ ಪಾಸ್ ಆಗುತ್ತೆ. ಕವೀಶ್ನ ಮತ್ತೆ ನೋಡಿ ಅವಳ ಮುಖದಲ್ಲಿ ತಿಳಿಯೋದೇ ಹಾಗೆ ನಗು. ಈ ಕಡೆ ಕಿರಣ್ ಆಚೆ ಬಂದು ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಹೇಳಿ ಕೀರ್ತಿನ ಮತ್ತೆ ನೋಡಿ ಅವನಿಗೆ ಹೇಳಿ ತೀರದ ಸಂತೋಷ. ಅವನ ಮನಸ್ಸು ಹುಚ್ಚು ಕುದುರೆ ಹಾಗೆ ಓಡುತ್ತೆ. ಗೊತ್ತಿಲ್ಲದೆ ಅವನ ಕೈ ಅವನ ಎದೆ ಮೇಲೆ ಹೋಗುತ್ತೆ. ಅಯ್ಯೋ ದೇವರೇ, ರಾತ್ರಿ ಕೇಳ್ಕೊಂಡೆ ಇನ್ನೊಂದು ಸರಿ ಇವಳು ನನ್ನ ಎದುರುಗಡೆ ಬರಬೇಕು, ಮುಖ ತೋರಿಸು ಅಂತ, ನೀನು ನೋಡಿದ್ರೆ ಇಷ್ಟು ಬೇಗನೆ ತೋರಿಸ್ಬಿಟ್ಟಿಯಲ್ಲಪ್ಪ. ಓಹೋ ನಿಜ, ದೇವರಿರೋದು ನಿಜ, ಖಂಡಿತ ನಿಜ. ಅಪ್ಪ ದೇವರೇ, ನನಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ? ಆಹಾ, ನನ್ನ ಹುಡುಗಿ ಈ ಥರ ಡ್ರೆಸ್ಸಲ್ಲಿ ಕೂಡ ಎಷ್ಟು ಸಖತ್ತಾಗಿ ಕಾಣಿಸ್ತಿದ್ದಾಳೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ನಗ್ತಾನೆ ಇರ್ತಾನೆ. ಹಾಗೆ ನೋಡ್ತಾ ನಿಂತಿರುವಾಗ, ಸಾರಿ ಸರ್, ನನ್ನ ಕಾರ್ ತೆಗಿಬೇಕಾಗಿತ್ತು, ನಿಮ್ಮ ಕಾರ್ ಅಡ್ಡ ಇತ್ತು, ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅವಳೇ ಬೇಕಂತ ಕಾರ್ನ ಅವನ ಕಾರ್ ಹಿಂದೆ ನಿಲ್ಲಿಸ್ಕೊಂಡು ಒಂದು ಸುಳ್ಳು ಹೇಳ್ತಾಳೆ. Normal grey colour pant with white T shirt ಹಾಕ್ಕೊಂಡಿರೋ ಕಿರಣ್ ನೋಡೋಕೆ ಆ ಟೈಮಲ್ಲಿ ಕ್ಯೂಟಾಗಿ ಕಾಣ್ತಾ ಇರ್ತಾನೆ. ಅವನನ್ನೇ ನೋಡ್ತಾ ಇರ್ತಾಳೆ. ಓಹ್ ಸಾರಿ, ನಾನು ಇವಾಗ ತೆಗಿತೀನಿ ಅಂತ ಹೇಳಿ ಕಾರ್ ಓಪನ್ ಮಾಡಿ ಒಳಗಡೆ ಕೂತು ಎಸ್ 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 ಅಂತ ಕೈ ಸಂತೋಷಕ್ಕೆ ಸ್ಟೇರಿಂಗ್ ಹೊಡಿತಾನೇ ಇರ್ತಾನೆ. ಅವನು ಹೊರಟ ಮೇಲೆ ಬೇಕು ಅಂತಾನೆ ನಿಧಾನವಾಗಿ ಅವನ ಕಣ್ಣಿಗೆ ಬೀಳದೆ ಅವನು ಫಾಲೋ ಮಾಡ್ತಾಳೆ. ಈ ಕಡೆ ಇವನು ಖುಷೀಲಿ ಕಾರ್ ಓಡಿಸ್ಕೊಂಡು ಅವಳನ್ನು ನೋಡ್ತೇನೆ ನೆನಪಿಸ್ಕೊಂಡು ನಗ್ತಾನೇ ಇರ್ತಾನೆ. ಮನೆ ಹತ್ತಿರ ಕಾರ್ ತಂದು ಪಾರ್ಕ್ ಮಾಡಿ ಮನೆ ಒಳಗೆ ಹೋಗ್ತಾನೆ. ಇಲ್ಲಿವರೆಗೂ ಅವ್ನು ಫಾಲೋ ಮಾಡ್ಕೊಂಡು ಬಂದು ಒಂದು ನಾರ್ಮಲ್ 3 ಅಂತಸ್ತಿನ ಮನೆ, ಆ ಮನೆ ಮುಂದೆ ನೇಮ್ ಬೋರ್ಡಲ್ಲಿ ಜೋಶಿ ಫ್ಯಾಮಿಲಿ ಅಂತ ಬರ್ತಿರೋದು ಇವಳಿಗೆ ಓಕೆ ಜೋಶಿ ಫ್ಯಾಮಿಲಿ ಅಂತ ಅರ್ಥ ಆಗುತ್ತೆ. ಇಲ್ಲಿವರೆಗೂ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ, ಅಟ್ಲೀಸ್ಟ್ ಹೆಸ್ರು ತಿಳ್ಕೊಂಡ್ಬಿಟ್ರೆ ಸಾಕು. ನನ್ನ ನೋಡಿದ ತಕ್ಷಣ ಅವರು ಎದೆ ಮೇಲೆ ಕೈ ಇಟ್ಕೊಂಡ್ರು. ಮೋಸ್ಟ್ಲಿ ಅವ್ರ ಹೃದಯಕ್ಕೆ ನಾನೇ ಅವ್ರ ಕವಿತೆಯ ಹುಡುಗಿ ಅಂತ ಅವ್ರಿಗೆ ತಿಳಿದಿರ್ಬಹುದು. ಯಾರನ್ನಾದರೂ ಹೆಸರು ಕೇಳಬೇಕಲ್ಲ ಅಂದ್ಕೊಂಡು ಕಾರ್ ಇಳಿದು ವಾಚ್ಮನ್ ಹತ್ರ ಹೋಗಿ, ಸರ್ ಇವಾಗ ಒಳಗಡೆ ಹೋದ್ರಲ್ಲ ಅವ್ರ ಹೆಸರೇನು? ಯಾಕೆ ಮೇಡಮ್, ಕಿರಣ್ ಸರ್ ಕಡೆ ಏನಾದರೂ ಪ್ರಾಬ್ಲಮ್ ಆಯಿತಾ? ಅವರು ಹುಡುಗಿರ್ನೆಲ್ಲ ಅಷ್ಟೆಲ್ಲ ಮಾತಾಡ್ಸೋದಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಹೇಳಿ.
ಓ ಸಾರಿ ಸಾರಿ, ಅವರ ಹೆಸರು ಕಿರಣ್, ನಾನು ಬೇರೆ ಯಾರೋ ಅಂದ್ಕೊಂಡ್ಬಿಟ್ಟು ಬಂದುಬಿಟ್ಟೆ, ಕ್ಷಮಿಸಿ ಅಂತ ಹೇಳಿ ಕಾರಲ್ಲಿ ಬಂದು ಕೂತ್ಕೊಳ್ತಾಳೆ. ಹುಡುಗೇನೋ ತಿಳಿದಿರೋ ಖುಷಿ, ಬಟ್ ಖುಷಿನ ಅವಳ ಮನಸ್ಸು ತೊಗೊತಾ ಇಲ್ಲ. ಅದು ಯಾಕೆ ಅಂತ ಎಷ್ಟು ಯೋಚನೆ ಮಾಡಿದ್ರೂ ಅವಳಿಗೆ ಗೊತ್ತೇ ಆಗ್ತಿಲ್ಲ. ಆದರೆ ಆ ಮನಸ್ಸಿಗೆ, ಅವಳ ಹೃದಯಕ್ಕೆ ಇದು ಅವಳ ಪ್ರೀತಿ ಅಲ್ಲ ಅಂತ ಗೊತ್ತು. ಇವಳಿಗೆ ಗೊತ್ತಿಲ್ಲ ಅವಳ ನಿಜವಾದ ಪ್ರೀತಿ ಕಿರಣ್ ಅಲ್ಲ ಅಂತ ತಿಳಿದೆ ಅವಳೇ ಮೋಸ ಹೋಗ್ತಾಳೆ. ಕಾರ್ ಡ್ರೈವ್ ಮಾಡ್ತಾ ಮನೆ ಹತ್ರ ಹೊರಡ್ತಾಳೆ. ಈ ಕಡೆ ಕವೀಶ್ ಮನೆಗೆ ಬಂದು ಫ್ರೆಶ್ ಅಪ್ ಆಗೋದಕ್ಕೆ ಬಾತ್ರೂಮ್ ಹೊಕ್ಕವನು ಶವರ್ ಕೆಳಗೆ ನಿಂತು ಬೆಳಿಗ್ಗೆ ಕೀರ್ತಿನ ನೋಡಿದ್ದ ಕ್ಷಣಗಳನ್ನ ನೆನಪಿಸ್ಕೊಳ್ತಾ ಒಳಗೊಳಗೆ ನಗ್ತಾನೆ ಇರ್ತಾನೆ. ನಾನು ಯಾಕೆ ಆ ಹುಡುಗಿನ ಅಷ್ಟು ನೆನಪಿಸ್ಕೋಬೇಕು? ನನ್ನ ಹುಡುಗಿ KR, ಅವಳು ನನ್ನ ಭಾವನೆಗಳಿಗೆ ಪ್ರತಿರೂಪ, ನನ್ನ ಪದಗಳ ಅಕ್ಷರಗಳಿಗೆ ಏರಿಳಿತ. ನನ್ನ ಹೃದಯ ಬಯಸೋದು ನನ್ನ KRನ ಮಾತ್ರ. ಮೋಸ್ಟ್ಲಿ ಇವಳು ನೋಡೋಕೆ ತುಂಬ ಚೆನ್ನಾಗಿರೋದ್ರಿಂದ ಪದೇ ಪದೇ ನೆನಪಾಗ್ತಿದ್ದಾಳೆ ಅಷ್ಟೆ. ಅಂತೂ ಇಂತೂ ಹಾಫ್ ಆನ್ ಅವರ್ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಕೆಳಗಡೆ ಟಿಫನ್ ಮಾಡಲಿಕ್ಕೆ ಡೈನಿಂಗ್ ಟೇಬಲ್ ಹತ್ರ ಬರ್ತಾನೆ. ಮಾಮ್, ಡ್ಯಾಡ್ ಹೇಗಿದ್ದಾರೆ? ಅವ್ರನ್ನ ಇಷ್ಟು ಬೇಗ ಎಬ್ಬಿಸಬೇಡ, ರೆಸ್ಟ್ ಮಾಡಲಿ, ಟಿಫನ್ ಎಲ್ಲ ರೂಮ್ಗೆ ಕಳಿಸ್ಕೊಡು ಅಂತ ಹೇಳಿ ಅವ್ರ ತಾಯಿ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾನೆ. ನಂತರ ರೂಮ್ಗೆ ಹೋಗಿ ಅವ್ರ ತಂದೆ ಜೊತೆ ಮಾತಾಡಿ ಆಫೀಸ್ಗೆ ಹೊರಡ್ತಾನೆ. ಈ ಕಡೆ ಕಿರಣ್ ಮನೆಗೆ ಬಂದವನೇ ತಾಯಿ ನಳಿನ ತಪ್ಕೊಂಡು ಒಂದು ರೌಂಡ್ ಸುತ್ತಿ, ಅಮ್ಮ ನಾನು ಲವ್ವಲ್ಲಿ ಬಿದ್ದೆ, ನಾನು ಲವ್ವಲ್ಲಿ ಬಿದ್ದೆ ಅಂತ ಹೇಳಿ ನಗ್ತಾ ಅವನ ರೂಮ್ಗೆ ಹೋಗ್ತಾನೆ. ಫ್ರೆಶ್ ಅಪ್ ಆಗಿ ಮಿರರ್ ಮುಂದೆ ನಿಂತ್ಕೊಂಡು, ದೇವರು ನನ್ನ ಪರಾನೇ ಇದ್ದಾನೆ, ಆದಷ್ಟು ಬೇಗ ಅವಳು ಯಾರು ಏನು ಅಂತ ತಿಳ್ಕೊಬೇಕು, ಅವಳನ್ನ ನೋಡಿ ಖುಷಿ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ, ಆದಷ್ಟು ಬೇಗ ಕವಿಶ್ಗೆ ನಾನು ಲವ್ವಲ್ಲಿ ಬಿದ್ದೆ ಅಂತ ಹೇಳಬೇಕು ಅಂತ ಹೇಳಿ ಕೆಳಗಡೆ ಬಂದು ತಂದೆ ತಾಯಿ ಜೊತೆ ಟಿಫನ್ ಮಾಡ್ತಾ, ರೀ ನಿಮ್ಮ ಮಗ ಬೆಳಿಗ್ಗೆ ಬಂದು ಏನೋ ಲವ್ವಲ್ಲಿ ಬಿದ್ದೆ ಲವ್ವಲ್ಲಿ ಬಿದ್ದೆ ಅಂತ ಹೇಳ್ತಾ ಇದ್ದ, ಏನು ಅಂತ ಸ್ವಲ್ಪ ವಿಚಾರಿಸ್ಕೊಳ್ಳಿ. ತಂದೆ ನಂದನ್ ಅವರು, ಏನು ಕಿರಣ್ ನಿಮ್ಮಮ್ಮ ಏನು ಹೇಳ್ತಿದ್ದಾರೆ, ಯಾರು ಹುಡುಗಿ, ಲವ್ವೆಲ್ಲ ನೀನು ಯಾವಾಗ ಮಾಡಿದೆ, ಮತ್ತೆ ಯಾವಾಗ ಮೀಟ್ ಮಾಡಿಸ್ತೀಯಾ, ಮನೆಗೆ ಕರ್ಕೊಂಡು ಬಾರಪ್ಪ, ನಮ್ಮ ಫ್ಯೂಚರ್ ಸೊಸೆ ನಾವು ನೋಡ್ತೀವಿ. ಅಯ್ಯೋ ಅಪ್ಪ, ನಾನೇ ಇನ್ನೂ ಅವಳ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ, ಒಂದೆರಡು ಸಾರಿ ನೋಡಿದ್ದೀನಿ ಅಷ್ಟೆ, ಲವ್ ಅಟ್ ಫಸ್ಟ್ ಸೈಟ್ ಆಗೋಗಿದೆ, ಆದಷ್ಟು ಬೇಗ ಅವಳು ಯಾರು ಏನು ಅಂತ ತಿಳ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾ ಇರೋದೆ. ತಂದೆ ತಾಯಿನ ಬೆಸ್ಟ್ ಫ್ರೆಂಡ್ಸ್ ಥರ ನೋಡ್ತಾ ಇರ್ತಾನೆ, ಎಲ್ಲ ವಿಷಯಗಳನ್ನು ಹೇಳ್ಕೊಳ್ತಿರ್ತಾನೆ. ಅವರು ಸಹ ಮಗನನ್ನ ಒಳ್ಳೆ ಸ್ನೇಹಿತನ ಥರಾನೇ ನೋಡ್ತಾರೆ. ಹಾಗಾಗಿ ಇವ್ರ ಬಾಂಡಿಂಗ್ ಅಷ್ಟು ಗುಡ್. ಅಪ್ಪ, ನಾನು ಇನ್ನು 2 ಡೇಸ್ ಕವಿಶ್ ಜೊತೆ ಇಟ್ಲಿಗೆ ಹೋಗ್ತಾ ಇದ್ದೀನಿ.
ಹೌದಾ ಕಿರಣ್, ಹುಷಾರು, ಹೋಗ್ಬಿಟ್ ಬಾ. ಅವನ ಜೊತೆ ಹೋಗ್ತೀನಿ ಅಂದರೆ ನಾನು ಬೇಡ ಅಂತ ಹೇಳಲ್ಲ ಅಂತ ಅವರಪ್ಪ ಹೇಳ್ತಾರೆ. ಈ ಕಡೆ ಮನೆಗೆ ಬಂದ ಕೀರ್ತಿ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲರ ಜೊತೆ ನಗ್ನಗ್ತಾ ಟಿಫಿನ್ ಮುಗಿಸ್ಕೊಂಡು ಅವ್ರ ಚಿಕ್ಕಪ್ಪನ ಜೊತೆ ಲಾಯರ್ ಆಫೀಸ್ಗೆ ಹೊರಡ್ತಾಳೆ. ಅವಳಿಗೆ ಅವ್ರ ಚಿಕ್ಕಪ್ಪನ ಥರ ಬೆಸ್ಟ್ ಅಡ್ವೊಕೇಟ್ ಆಗಬೇಕು ಅನ್ನೋ ಆಸೆ. ಹೀರೋ ಹೀರೋಯಿನ್ನ ಯಾವಾಗ ಮೀಟ್ ಮಾಡಿಸೋಣ? ಇನ್ನೂ ತುಂಬ ಲೇಟ್ ಆಗುತ್ತೆ ಅವರಿಬ್ಬರನ್ನ ಮೀಟ್ ಮಾಡಿಸೋದಕ್ಕೆ. ಬಟ್ ಅವರಿಬ್ಬರು ಆಲ್ರೆಡಿ ಅವರನ್ನು ಅವರು ನೋಡ್ಕೊಂಡಿದ್ದಾರೆ. ಆದರೆ ಅವ್ರ ಪ್ರೀತಿ ಅದೇ ಅಂತ ಅವರಿಬ್ಬರಿಗೂ ಇನ್ನೂ ತಿಳಿದಿಲ್ಲ ಅಷ್ಟೆ. ಆದಷ್ಟು ಬೇಗ ಅವರಿಬ್ಬರನ್ನ ನಾನು ಮೀಟ್ ಮಾಡಿಸ್ಬಿಡ್ತೀನಿ. ಅಲ್ಲಿ ತನಕ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆ್ಯಂಡ್ ಎಲ್ಲ ಎಪಿಸೋಡ್ಸ್ನು ಮಿಸ್ ಮಾಡಿದೆ ನೋಡಿ.